ತುಂಬ ಖುಷಿ ಆಗ್ತದೆ ಸರ್. ನಾಲ್ಕನೇ ಸಿನಿಮಾ ವಾಮನ. ನಾವೇನು ಕಷ್ಟಪಟ್ಟು ಶ್ರಮ ಪಟ್ಟಿದ್ವೋ ಅದ್ರ ತಕ್ಕನಂಗೆ ಪ್ರತಿಫಲ ಜನ ಕೊಡ್ತಾರೆ. ತುಂಬ ಖುಷಿ ಇದೆ. ಜೊತೆಗೆ ನಾನು ಮೇನ್ಲಿ thanks ಹೇಳ್ಬೇಕಾದ್ರೆ ಎಲ್ಲ ಕಡೆ ಅದೇ ಹೇಳ್ತಿದ್ದೆ, ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, ವಿಜಯಲಕ್ಷ್ಮಿ ಅಕ್ಕ ಹಾಗೂ ಎಲ್ಲ ನನ್ನ ದರ್ಶನ್ ಅಣ್ಣನ ಸೆಲೆಬ್ರಿಟೀಸ್ಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ನಿನ್ನೆ ಖುದ್ದಾಗಿ ದರ್ಶನ್ ಸರ್ ಸಿನಿಮಾ ಬಂದು ಸಿನಿಮಾ ನೋಡಿದ್ರು. ಸೊ ಮತ್ತೆ ಅವ್ರು ಹೇಳಿದ ಏನಾದ್ರು ಸಿನಿಮಾ ಬಗ್ಗೆ ಏನಾದ್ರು ಹೇಳಿದ್ರ?
ಇಲ್ಲ, ತುಂಬ ಖುಷಿ, ಅವರು ಖುಷಿ ಪಟ್ಟರು sir. Clean and neat cinema ತುಂಬ ಚೆನ್ನಾಗಿ ಮಾಡಿದ್ಯಾ, ಒಂದಷ್ಟು ಚೇಂಜಸ್ ಕೇಳಿದ್ರು, ಬಿಟ್ಟು ತುಂಬ ಇಷ್ಟಪಟ್ಟರು ಅವ್ರ ಸಿನಿಮಾ.
ಎಲಿಮೆಂಟ್ಸ್ಗಳಲ್ಲಿ ಅವರು ಕೂಡ ಒಂದಷ್ಟು ಸೀನ್ಸ್ ಬರುತ್ತೆ. ಸಿನಿಮಾದಲ್ಲೇ ಸಿನಿಮಾ ತೋರಿಸ್ತೀರಾ. ಸೊ ಆ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಹೊಡಿತಾರೆ ದರ್ಶನ್ ಅವ್ರನ್ನ ನೋಡಿದಾಗ.
ಹಾಂ, ಇಲ್ಲ, ಅದೊಂದು ಸಾಂಗ್ ಗ್ಲಿಮ್ಸ್ ಬಂದು ಹೋಗುತ್ತಲ್ಲ, ಸೊ ಅದಕ್ಕೆ ನಮ್ಮ ನಿರ್ದೇಶಕ ಪ್ಲಾನ್ ಮಾಡಿಲ್ಲ ದರ್ಶನ್ ಸರ್ ಹಾಕೋಣ, ಆಯ್ತು ಹಾಕಿ ಒಳ್ಳೇದಾಗುತ್ತೆ.
ಅದನ್ನ ನೋಡಿ ಏನಾದ್ರು ದರ್ಶನ್ ಸರ್ ಹೇಳಿದ್ರೆ ಏನಾದ್ರು ಮಾತು?
ಏ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ ಸರ್. ಕಂಪ್ಲೀಟ್ಲಿ ಎಂಜಾಯ್ ಮಾಡಿದ್ರು ಅವರು ಸಿನಿಮಾ.
ಸೊ ಸಿನಿಮಾದ ಉದ್ದಕ್ಕೂ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಯಾಕಂದ್ರೆ ಒಂದು ತಂದೆ ತಾಯಿ ಅವ್ರಿಗೆ ಇಷ್ಟ ಆದಂತ ಎಲಿಮೆಂಟ್ಸ್
ಅದೇ ತಾಯಿ ಸೆಂಟಿಮೆಂಟು, ಆಮೇಲೆ ತಂದೆದು ನೀವು ಹೇಳಿದ್ರಲ್ಲ ಅದೇ ಅವರು ಕಂಪ್ಲೀಟ್ ಅದೇ ಇಷ್ಟ ಆಗಿದೆ ಕಂಪ್ಲೀಟ್. ಆಮೇಲೆ ಫ್ರೆಂಡ್ಶಿಪ್ದು
ತುಂಬಾ ದಿನ ಆದ್ಮೇಲೆ ಜನಗಳೊಟ್ಟಿಗೆ ಸಿನಿಮಾ ನೋಡಿದಂತ
ತುಂಬ ಖುಷಿ ಆಗುತ್ತೆ ಸರ್. ಕಲಾವಿದನ್ ಬೇಕಾದ್ರೆ ಅದು ಆ ಶಿಳ್ಳೆ ಚಪ್ಪಾಳೆ ಎಷ್ಟೊಂದು ವರ್ಷ ಆಗಿತ್ತು ನಾನು ತಿರ್ಗಾ ಬಂದು ಸಿನಿಮಾ ಬಂದು. ಸೊ ಇವತ್ತು ಆ ಖುಷಿ ಫುಲ್ಫಿಲ್ ಆಗಿದೆ. ಸಿದ್ದೇಶ್ವರ ಥಿಯೇಟರ್ ವಿಸಿಟ್ ಮಾಡೋ ಪ್ಲಾನ್ ಇದೆ, ಆ ಪ್ಲಾನ್ ಇದೆ, ಹೋಗಿ ಬರ್ತೀನಿ ಸರ್.
ಒಂದಷ್ಟು ಸೀನ್ಸ್ ಅಲ್ಲಿ ನೋಡಿದಾಗ ನಿಮ್ಮ ಎಂಟ್ರಿ ಸೀಕ್ವೆನ್ಸ್ಗೆ ಅದನ್ನ ಸ್ಟಾಪ್ ಮಾಡಿ ಒಂದು ಸ್ಟಾಪ್ ಮಾಡಿ ಅದನ್ನ ಜನ ಒಂದು ಎಡಗಾಯಿ ಹೊಡೆದು ಇದು ಮಾಡುವಂತ ಸಂಭ್ರಮಿಸುವಂತ ಒಂದು
ಹಾಂ, ಖುಷಿ ಆಗುತ್ತೆ ಸರ್. ಅದೇ ಹೇಳಿ ಸರ್, ಆಗ ಮನ್ಸಲ್ಲಿ ನಾವು ಶ್ರದ್ಧೆಯಿಂದ ಒಂದು ಕೆಲಸ ಮಾಡಿದ್ರೆ ಅದಕ್ಕೆ ಪ್ರತಿಫಲ ದೇವ್ರು ಕೊಡ್ತಾರೆ ಅನ್ನೋದಕ್ಕೆ ಇದು ಪ್ರೂವ್ ಆಗುತ್ತೆ ಅನ್ಸುತ್ತೆ. Yes madam, complete ಇಷ್ಟ ಆಗಿದೆ. ಇಲ್ಲ, ಆ ಥರದ್ದು ಏನಿಲ್ಲ. ಮತ್ತೆ ಮುಂದೆ ಬನ್ನಿ ನೀವು, ಅಲ್ಲಿ ನಿಂತ್ಕೊಂಡು ಕೇಳಿದ್ರೆ ಅದೇ ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ. ಬಟ್ ಅವ್ರ ಫ್ರೆಂಡ್ಶಿಪ್, ತಾಯಿ ಸೆಂಟಿಮೆಂಟ್, ಆ ಸೀಕ್ವೆನ್ಸ್ಗಳು ತುಂಬ ಇಷ್ಟಪಟ್ಟಿದ್ದೀನಿ.
ದರ್ಶನ್ ಸರ್ ಹೇಳ್ತಿದ್ರು ನೆನ್ನೆ, ಲವ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಧನ್ವೀರ್ ಅವರು ಅಂತ.
ಸರ್, ಅಣ್ಣ ರೇಗ್ಸ ಕೇಳಿದ ಅಷ್ಟೇ, ಆ ಥರದ್ದೆಲ್ಲ ಏನಿಲ್ಲ. ಇಷ್ಟಪಟ್ಟಿದೆ. ಮುದ್ದು ರಾಕ್ಷಸಿ ಸಾಂಗ್ ಅವ್ರಿಗೆ ಇಷ್ಟ ಅಲ್ವಾ, ಅದಕ್ಕೆ. Thank you sir, thank you ಎಲ್ರಿಗೂ. ಹ್ಞೂ ಸರ್, ಆಯ್ತು ಸರ್.
ಸೊ ಮೊದಲ ಸಿನಿಮಾದಲ್ಲಿ ಒಂದು ಭರವಸೆ ಉಳಿಸಿದಿರಿ.
ಸರ್ ಮಾಡಿರುವಂಥದ್ದು. ಸೊ Dhanveer ಸರ್ ಸಿನಿಮಾಗೆ ಈ ಲೆವೆಲ್ಗೆ ಕ್ರೇಜು ಮತ್ತೆ ಕ್ರೌಡು, ಒಂದು ಮಾಸ್ ಸಿನಿಮಾ ಅಂತ ಹೇಳಿ ನೋಡುವಾಗ ಆ ಸೆಲೆಬ್ರೇಷನ್ನೇ ಹೊಸ. ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿರೋದ್ರಲ್ಲಿ ತುಂಬಾ ಖುಷಿ ಇದೆ. ಮತ್ತೆ ಏನ್ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದು ನಡೆದಿದೆ ಅನ್ನೋದಿದೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ, ಮತ್ತೆ ಇಡೀ ಕರ್ನಾಟಕದ ಜನತೆಯ ಆಶೀರ್ವಾದ ವಾಮನ ಮೇಲೆ ಇದೆ ಅನ್ನೋದಕ್ಕೆ ತುಂಬಾ ಖುಷಿಯಾಗಿದೆ. ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ.
ಹಿಂದೆ ಬರೋ ಕಾಯ್ಕೊಂಡು ಕೂತವ್ರು ಅವರು.
ಸೊ ತುಂಬಾ ಖುಷಿಯಾಗಿದೆ ಸರ್.
ಕೆಳಗಡೆ ಅವ್ರ ದಿನ ಇದು, ಅವ್ರಿಗೆ ಮಾಡ್ಲಿಲ್ಲ ಅಂದ್ರೆ ನಾನು ಅಷ್ಟೇ.
ಸರಿ ಸರ್, ನೆನ್ನೆ ತಂದೆ ತಾಯಿ ಸರ್, ತಂದೆ ತಾಯಿ ಕೂಡ ನೆನ್ನೆ ಬಂದಿದ್ರು. ದರ್ಶನ್ ಸರ್ ಜೊತೆ ಸಿನಿಮಾ ನೋಡಿದ್ರು. ಸಿದ್ಧಾರ್ಥ್ ಸರ್ ಮಾತನಾಡಿದ್ರೆ ಏನಾದ್ರು ಹೇಳಿದ್ರು?
ಇಲ್ಲ ಸರ್, ಅದೇ ನೀವು ಕೇಳ್ತಿರೋದು ಗೊತ್ತಾಯ್ತು. ಮದುವೆ ವಿಚಾರ ಬಗ್ಗೆ ಸುಮ್ಮನೆ ರೇಗಿಸ್ತಾ, ಅಣ್ಣ ರೇಗಿಸ್ತಾ ಇರೋದಕ್ಕೆ ಅದು ಖುಷಿಯಾಗಿತ್ತು ಅಷ್ಟೇ.
ಓಕೆ, ಏನಾದ್ರು ಇದೆಯಾ ಸರ್? ಏನಾದ್ರು ನಿಜ?
ಆ ಥರದ್ದು ಏನಿಲ್ಲ sir. Thank you so much, please. Thank you sir, thank you, thank you.